ಹುಷಾರಾಗಿರು.
ಬಾಯ್ ಮಾಡು. ಜಾರಿ ಹೋಗ್ರಿ ಮಗ.
ಇಲ್ಲ ನಾನು.
ಹೊಡಿತಾ. ಹ್ಯಾಪಿ ಬರ್ತಡೇ ಬಂಗಾರಿ.
ಮತ್ತೆ.
Vanitha.
ರಾಜ್ಕುಮಾರ್, ನನ್ನ ಬೈಕ್ ಬೀಗ ಎಲ್ಲೈತೆ?
ಎಲ್ಲಿಗೆ ಹೋಗ್ತೀವಿ? ಬರ್ತಡೇಗೆ ನಿಂಗೆ ಬಟ್ಟೆ ತರೋಣ.
ಯಾರು ಗೊತ್ತು ಎಲ್ಲಿ ಓಡಿಸಿರ್ತೀನಿ ಅಂತ.
ಹ್ಞೂ.
ಹಾ?
ಏನು ಗಿಫ್ಟ್ ಕೊಡ್ತೀವಿ ಫ್ರೆಂಡ್ಸ್ಗೆ?
ಏ ಮಚ್ಚ, ಏ.
ಬರ್ತಡೆಗೆ ಏನು ಗಿಫ್ಟ್ ಕೊಡ್ತೀವ?
ಹಾ?
ಫ್ರೆಂಡ್ಸ್ಗೆ ಏನು ಕೊಡ್ತಿ?
ಚಾಕ್ಲೇಟ್.
ನೋಡೋಣ, ಅಲ್ಲಿ ಏನು ಸಿಗತ್ತೆ ನೋಡೋಣ, ತರೋಣ. ಹ್ಞೂ.
ಇಲ್ಲಿ ಇಟ್ಟಿದ್ದೆ.
ಬಾ.
ಇಲ್ಲ ಕಣ ಇಲ್ಲಿ.
ಮನೆ ಹತ್ರನೇ ಜುಡಿಯೋ ಇತ್ತು, ಅಲ್ಲಿ ತೊಗೊಳ್ಳೋಣ ಅಂತ ಹೋದ್ವಿ. ನಾವು ಈ ಸರಿ ಪ್ಯಾಂಟು ಶರ್ಟು ತೊಗೊಳ್ಳೋಣ ಅಂತ ಅಂದ್ಕೊಂಡ್ರೆ ಇವಳು ಬರೀ ಫ್ರಾಕ್ಗಳು ಅದು ಇದು ಕಲರ್ಫುಲ್ಲಾಗಿ ಕಾಣೋ ಅಂಥವನ್ನೇ ಇಟ್ಕೊಳ್ತಾಯಿದ್ಲು. ಅದೇ ಬೇಕು ಅದೇ ಬೇಕು ಅಂತ. ಪ್ಯಾಂಟ್ ಶರ್ಟ್ ತೋರಿಸ್ದಕ್ಕೂ ಬೇಡ ಬೇಡ ಅಂತ ಹಠ ಮಾಡ್ತಾಯಿದ್ಲು. ಆಮೇಲೆ ಏನೋ ಮಾಡಿ ಅಂತೂ ಪ್ಯಾಂಟು ಶರ್ಟೇ ತೊಗೊಂಡು ಬಂದ್ವಿ. ಯಾವಾಗಲೂ ಫ್ರಾಕೇ ತೊಗೊಳ್ತಾ ಇದ್ವಿ, ಅಂದರೆ ಅದು ಡೈಲಿ ಯೂಸ್ ಮಾಡೋಕ್ಕೆ ಬರಲ್ಲ, ಒಂದೆರಡು ಫಂಕ್ಷನ್ ಆದ ತಕ್ಷಣ ಹಾಗೆ ಇಡಬೇಕು ಅಂತ ಪ್ಯಾಂಟ್ ಶರ್ಟ್ ತೊಗೊಳ್ಳೋಣ ಅಂತ ತೊಗೊಂಡ್ವಿ. ಅಲ್ಲೇ ಫಸ್ಟ್ ಫ್ಲೋರಲ್ಲಿ ಒಂದಿಷ್ಟು ತರಕಾರಿ ಸೊಪ್ಪು ತೊಗೊಳ್ಳೋಣ ಅಂತ ತೊಗೊಂಡ್ವಿ. ಒಂದೇ ನನ್ನ ಮಗಳು ದೊಡ್ಡೋಳು ಅವ್ರ ತಂಗಿಗೆ ಅಂತ ಹೇಳಿ ಏನೋ ಗ್ರೀಟಿಂಗ್ ಕಾರ್ಡ್ಸ್ ರೆಡಿ ಮಾಡ್ತಾಯಿದ್ಲು. ಅವರು ಸ್ತಿಲ್ದಂಗೆ ಮಾಡ್ತಾಯಿದ್ಲು. ಅವಳು ಬಂದ ತಕ್ಷಣ ಮುಚ್ಚಿಟ್ಕೊಳ್ಳೋಳು.
Happy birthday, Vanita. I love you, sister.
Dress ತೊಗೊಂಡಿದ್ದಿದೆ ನೋಡಿ. Pant 599 rupees, ಇದಕ್ಕೆ 499 ಶರ್ಟು. ನನ್ನ ಮಗಳು ಕ್ಲಾಸಲ್ಲಿರೋ ಮಕ್ಕಳಿಗೆ ಸ್ಕೆಚ್ ಪೆನ್ ತೊಗೊಂಡೆ. ಲಾಸ್ಟ್ ಟೈಮ್ ಚಾಕ್ಲೇಟೇ ಕೊಟ್ಟಿದ್ವಿ ಟೀಚರ್ಸ್ಗೆ ಮಕ್ಕಳಿಗೆ. ಟೀಚರ್ಸ್ ಪೆನ್ಸಿಲ್ ಸೆಟ್ಟು ಅಥವಾ ಕ್ರೇಯನ್ಸ್ ಚಾಕ್ಲೇಟ್ ಮಕ್ಕಳಿಗೆ ಕೊಡೋ ಬದಲು ಇದೇ ಬೆಟರ್ ಅಂತಿದ್ರು. ಅದಕ್ಕೆ ಎಲ್ಲ ಪೇರೆಂಟ್ಸು ಹಾಗೆ ಕೊಡ್ತಾಯಿದ್ರು.
ಅದು ಕಾನ್ಸೆಪ್ಟು ಒಳ್ಳೆಯದೇ ಇದೆ ಅಂತ ಹೇಳಿ ನಾನು ನನ್ನ ಮಕ್ಕಳು ಎಷ್ಟೇ ಕ್ರಯನ್ಸು ಸ್ಕೆಚ್ ಪೆನ್ ತೊಗೊಂಡ್ರು ಎಲ್ಲ ಖಾಲಿ ಬೇಗ ಮಾಡ್ಕೊಳ್ತಾರೆ. ಅದಕ್ಕೆ ಇದೇ ಬೆಟರ್ ಯೂಸ್ ಆಗ್ಬೋದು ಅಂತ ತೊಗೊಂಡೆ. ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೆ ರಾತ್ರಿಯೇ. ಮಾರ್ನಿಂಗ್ ಬ್ಲಾಗ್ ಇದು. ಅಂದರೆ ಬೆಳಗ್ಗೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಂದರೆ ಬೆಂಡೆಕಾಯಿಗೆ ಸ್ವಲ್ಪ ಲೆಮನ್ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೆ. ಅಂದರೆ ಹಾಕ್ಕೊಂಡ್ರೆ ನೋಳೆ ನೋಳೆ ಆಗುತ್ತಲ್ಲ, ಅದು ಆಗಲ್ಲ ಅಂತಾರೆ. ಸೊ ಅದಕ್ಕೆ ಅಂದರೆ ಮತ್ತಿವತ್ತು ಬರ್ತಡೇ ಅಂತ ನನ್ನ ಮಗಳಿಗೆ ಪಾಯಸ ಮಾಡ್ತಾಯಿದ್ದೆ, ಶಾವಿಗೆ ಪಾಯಸ ರೆಡಿ ಮಾಡ್ತಾಯಿದ್ದೆ. ಏನಾದರೂ ಸ್ವೀಟ್ ತಿನ್ನಿಸ್ಬೇಕಲ್ಲ ಫಸ್ಟು ಹುಟ್ಟಿದ ದಿನ ಅಂತ. ಸೊ ಚಪಾತಿ ಪಲ್ಯ ಮತ್ತು ಶಾವಿಗೆ ಪಾಯಸ ಎಲ್ಲ ಆಯಿತು.
ಪಾಯಸ.
ಬಾ ಕೊಡ ಇಲ್ಲಿ.
ಪಾಯಸ.
ಅಯ್ಯಪ್ಪ, ಹ್ಯಾಪಿ ಬರ್ತಡೇ ಬಂಗಾರಿ.
Thank you.
Swami ಕೈ ಹೇಳು, ಮಂತ್ರ ಹೇಳು.
Vakratunda Mahakaya ಸೋರೆ ಕೋಯಿತು ಸಮಪ್ರಭ ನೇರೆಕನ್ ಕುರೇದೇವ್ ಸರ್ವಕಾಯಿ ಸೋವದ ಓಂ ಶಾಂತಿ ಶಾಂತಿಗೆ.
ಹ್ಯಾಪಿ.
ಅವ್ರ ಡ್ಯಾಡಿ ಎಲ್ಲ ಸ್ನಾನ ಮಾಡಿ ರೆಡಿ ಮಾಡಿಸಿರು. ನಾ ಪೂಜೆ ಮಾಡಿಸಿ ಫಸ್ಟೇ ಸ್ವೀಟ್ ತಿನ್ನಿಸ್ಬೇಕು ಅಂತ ಪಾಯಸ ತಿನ್ನಿಸ್ತಾ ಇದ್ದೀನಿ. ಅಂದರೆ ಬಿಸಿ ಬಿಸಿ ಇತ್ತು, ಸ್ವಲ್ಪ ಹಂಗೆ ತಿನ್ನಿಸ್ದೆ. ಅಡುಗೆ ಎಲ್ಲ ಆಯಿತು. ಇನ್ನು ಮಕ್ಕಳಿಗೆ ಅದೇನೋ ವ್ಯಾನ್ ಬರುತ್ತೆ ಅಂತ ಬಾಕ್ಸ್ ಎಲ್ಲ ತುಂಬ್ತಾ ಇದ್ದೆ. ಏನು ಇವತ್ತು ಚಪಾತಿ ಮಾಡಿದ್ನಲ್ಲ, ಅದಕ್ಕೆ ಸ್ವಲ್ಪ ತುಪ್ಪ ಸವರಿ ಆಮೇಲೆ ಬೆಲ್ಲನ ಪುಡಿ ಮಾಡಿ ಹಾಕಿ ರೋಲ್ ಮಾಡಿ ಹಾಕ್ಕೊಡ್ತೀನಿ. ಚಪಾತಿ ಮಾಡಿದಾಗೆಲ್ಲ ತುಪ್ಪನೂ ಮಕ್ಕಳಿಗೆ ತಿನ್ನಿಸ್ತಾ ಇರಬೇಕಲ್ವ, ಆವಾಗ ಚಪಾತಿ ಮಾಡಿದಾಗೆಲ್ಲ ನಾನು ಇದೇ ಥರನೇ ಮಾಡ್ತೀನಿ. ಇನ್ನು ಫ್ರೂಟ್ಸ್ ಏನಿದೆ ಅದು ಹಾಕ್ತೇನೆ. ಇವತ್ತು ಆ್ಯಪಲ್ ಇತ್ತು ಹಾಕಿದೆ, ಇಲ್ಲ ವೆಜಿಟೇಬಲ್ಸ್ ಹಾಕ್ತೇನೆ, ಕುಕುಂಬರ್ ಅಥವಾ ಕ್ಯಾರೆಟು. ಇದು ಆಮೇಲೆ ಡ್ರೈ ಫ್ರೂಟ್ಸ್ ಏನಾದ್ರು ಗೋಡಂಬಿ ಬಾದಾಮಿ ಹಾಕ್ತಾ ಇರ್ತೀನಿ. ಹೆಲ್ತಿ ಫುಡ್ ಕೊಡೋದು ಅಷ್ಟೇ ಮುಖ್ಯ ಮಕ್ಕಳಿಗೆ. ವ್ಯಾನ್ ಬಂತು, ಇನ್ನೇನು ಹೊರಟರು. ಅಂದ್ಲು ನನ್ನ ಮಗಳು. ಏನದು? ಹ್ಯಾಪಿ ಬರ್ತಡೇ ವರ್ಣಿತಾ ಅಂತ ಐತೆ. ಮತ್ತೇನು ಕೊಟ್ಟರು?
ಮತ್ತೆ ಚೋಟ್ನಿಂತ.
ಏನು ಹೇಳಿದ್ರು ನಿಂಗೆ?
ಹಾಕಕ್ ಬಟ್ಟೆ ಇಲ್ಲ ಮಮ್ಮಿ, ಹಾಕಕ್
ನಾ ಹಾಕ್ತೀನಿ. ಹಾಂ, ಮತ್ತೇನು ಹೇಳಿದ್ರು? ಏನಿದು? Let's celebrate, it's my happy birthday ಅಂತ ಕೊಟ್ಟಿದ್ದಾರೆ. ಎಲ್ಲರಿಗೂ ಕೊಟ್ಟ ನಿನ್ನ ಗಿಫ್ಟು? ಹಾಂ ಹಾಂ.
ನನಗೊಂದು.
ನೀ ಫ್ರೆಂಡ್ಸಿಗೆ ಕೊಟ್ಟಾ? ಬರ್ತಡೇಗೆ ನಮ್ಮ ಅಕ್ಕ ಬಂದಿದ್ಲು. ಅವಳು ಚಿಕನ್ ತರಿಸಿದ್ವಿ, ಗ್ರೇವಿ ಮಾಡಿದ್ಲು, ಒಂದು ಸ್ವಲ್ಪ ಮೀನು ಸಾಂಬಾರು ಮಾಡಿದ್ಲು. ಬಲೂನು ಅವೆಲ್ಲ ಏನು ತೊಗೊಬಂದಿರಲ್ಲ, ಹೋಗೋಣ ಅಂತ ಅಂದ್ಕೊಂಡೆ. ಅವಳು ಏನೋ ತೊಗೋಬೇಕು ಅಂತ ಹೇಳ್ತಾಯಿದ್ಲು. ಅದಕ್ಕೆ ಎಲ್ಲ ಅಡುಗೆ ಎಲ್ಲ ಮಾಡಿ ಹೊರಟ್ವಿ. ಸಂಜೆ ಎಲ್ಲ ತೊಗೊಂಡು ಬಂದ್ವಿ. ಎಲ್ಲರೂ ಇದ್ರಲ್ಲ, ಎಲ್ಲ ಬಲೂನು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಎಲ್ಲ ಕೊಡ್ತಾಯಿದ್ದೆ.
ಸಾಕಾ?
ಸಿಂಪಲ್ಲಾಗಿ ಹೇಗೆ ಡೆಕೋರೇಷನ್ ಬಂದಿದೆ ಅಂತ ಸ್ಕಿಪ್ ಮಾಡದೆ ನೋಡಿ. ಇದೇ ನಮ್ಮಕ್ಕ ತಗೊಂಡಿದ್ದು ನನ್ನ ಮಗಳಿಗೆ. ಫ್ರಾಕೆಲ್ಲ ಬೇಡ, ಗ್ರ್ಯಾಂಡಾಗಿರೋವು ಅವೆಲ್ಲ ಒಂದು ಸರಿ ಎರಡು ಸರಿ ಹಾಕ್ಬೋದು, ಮತ್ತು ಆಮೇಲೆ ಮನೇಲೆಲ್ಲ ಹಾಕ್ಕೊಳ್ಳೋಕ್ಕಾಗಲ್ಲ, ಅವು ಅಷ್ಟೇ ತುಂಬ ಇದೆ ಮನೇಲಿ ಅಂತ ಹೇಳಿ ಸಿಂಪಲಾಗಿ ಒಂದು ಕಾಟನ್ ಅಂತ ಹೇಳಿ ಮನೆಗೂ ಹಾಕ್ಬೋದು ಅಂತ ಹೇಳಿದೆ, ಅಂತ ತೊಗೊಂಡ್ಳು. ನಾನು ಬರ್ತಡೇ ಡೆಕೋರೇಷನ್ಗೆ ಅಂತ ಯೆಲ್ಲೋ ಕಲರು ಮತ್ತು ರೆಡ್ ಕಲರು ಬಲೂನ್ ತೊಗೊಂಡೆ, ಮತ್ತು ಗ್ಲಿಟ್ಟರ್ ಫೋಮ್ ಶೀಟ್ ಗಮ್ ಇರೋದು ತೊಗೊಂಡೆ, ಆಮೇಲೆ ಡಬಲ್ ಟೇಪ್ ಗಮ್ಮು ಮತ್ತು ಒಂದು ಟೇಪ್ ತೊಗೊಂಡೆ. ಇದು ಏನಂದರೆ ಹ್ಯಾಪಿ ಬರ್ತಡೇ ಅದನ್ನು ನಾನು ಗ್ಲಿಟ್ಟರ್ ಫೋಮ್ ಶೀಟ್ ಅದರಲ್ಲಿ ಲೆಟರ್ಸ್ನ ಫಸ್ಟು ಕಟ್ ಮಾಡಿಕೊಂಡೆ. ಆಮೇಲೆ ಒಂದು ಟೇಪ್ಗೆ ಅವು ಲೆಟರ್ಸ್ ಎಲ್ಲ ಅಂಟಿಸಿ, ಆಮೇಲೆ ಡಬಲ್ ಟೇಪ್ ಗಮ್ ತೊಗೊಂಡು ಗೋಡೆಗೆ ಅಂಟಿಸಿದ್ದೀನಿ. ಗೋಡೆ ಲೆಂತ್ ನೋಡಿ ನಾವು ಬಲೂನ್ನ ರೆಡಿ ಮಾಡ್ಕೊಂಡಿದ್ವಿ. ಆಮೇಲೆ ಯೆಲ್ಲೋ ಕಲರ್ ಎರಡು ಬಲೂನು ಮತ್ತು ರೆಡ್ ಕಲರ್ ಎರಡು ಬಲೂನು, ಅದು ಎರಡನ್ನು ಸೇರಿಸಿ 4 ಬಲೂನು ಒಂದೊಂದು ಸೆಟ್ ಮಾಡ್ಕೊಂಡ್ವಿ. ಅಂದರೆ ಈ ಕಡೆ ಕೆಳಗೊಂದು 2 ಸ್ಟೆಪ್ಪು ಹಾಕಿದ್ವಿ, ಆಮೇಲೆ ಈ ಕಡೆ ಅಡ್ಡ 3 5 ರೆಡಿ ಮಾಡ್ಕೊಂಡಿದ್ವಿ. ಆದರೆ 5 ಅದು ಸ್ಪೇಸು ಸಾಕಾಗ್ತಿರಲ್ಲ ಇಡೋದಕ್ಕೆ. ಮಧ್ಯೆ ಸ್ವಲ್ಪ ಗ್ಯಾಪ್ ಬಿಟ್ಟು ಅಲ್ಲೇನಾದರೂ ನಾವು ಬೇರೆ ಏನಾದರೂ ಕಟ್ ಮಾಡಿ ಫ್ಲವರ್ ಥರ ಏನಾದರೂ ಅಂಟಿಸೋಣ ಅಂತ ಹಾಗೆ ಸ್ಪೇಸ್ ಬಿಟ್ಟೆ. ಈ ಬಲೂನ್ಗಳಿಗೂ ನಾನು ಡಬಲ್ ಟೇಪ್ ಗಮ್ ಹಾಕಿ ಅಂಟಿಸ್ತಾ ಇರೋದು. ತುಂಬಾ ಚೆನ್ನಾಗಿ ಅಂಟ್ಕೊಳ್ಳುತ್ತೆ, ಬೇಗ ಬಿದ್ದೋಗೋದಿಲ್ಲ. ಅಂದರೆ 4 ಬಲೂನಿಗೂ ಡಬಲ್ ಟೇಪ್ ಗಮ್ಮು ಹಾಕಿಬಿಟ್ಟೆ ಅಂಟಿಸ್ಬೇಕು. ಉದ್ದ 2 ಸೆಟ್ ರೆಡಿ ಮಾಡಿಕೊಂಡೆ ಬಲೂನ, ಅಡ್ಡ 5 ರೆಡಿ ಮಾಡ್ಕೊಂಡಿದ್ದೆ. ಆದರೆ ಅದು 4ಕ್ಕೆ ಆಯಿತು. ಇನ್ನೊಂದು ಬಲೂನ್ ಇಡೋದಕ್ಕೆ ಅದು ಸ್ಪೇಸ್ ಸಾಕಾಗಲಿಲ್ಲ. ಆ ಸ್ಪೇಸ್ಗೆ ಏನಾದರೂ ಒಂದು ಫ್ಲವರ್ ಏನಾದರೂ ಕಟ್ ಮಾಡಿ ಅಂಟಿಸೋಣ ಅಂದ್ಕೊಂಡು ಆ ಸ್ಪೇಸ್ ಹಾಗೆ ಬಿಟ್ಟೆ. ಆಮೇಲೆ ಗ್ಲಿಟರ್ ಶೀಟ್ ಒಂದು 4-5 ಕಲರ್ಸ್ದು ತೊಗೊಂಡು ದೊಡ್ಡದಾಗಿ ವರ್ಣಿತಾ ಅಂತ ಲೆಟರ್ಸ್ನ ಕಟ್ ಮಾಡಿಕೊಂಡೆ. ಅಂದರೆ ಗಮ್ ಇರೋದೇ ತೊಗೊಂಡಿದ್ದೀನಲ್ಲ, ಹಾಗೆ ಅಂಟಿಸ್ತಾ ಇದ್ದೀನಿ. ಆಮೇಲೆ ಅಲ್ಲಿ ಬಲೂನ್ ಅಂಟ್ಸೋಕ್ಕಾಗಿಲ್ಲ ಅಂತ ಅಲ್ಲಿ ಸ್ಪೇಸ್ ಬಿಟ್ಟಿದ್ನಲ್ಲ, ಅದರಲ್ಲಿ ಇದೆ ಈ ಗ್ಲಿಟ್ಟರ್ ಫೋಮ್ ಶೀಟ್ನ ಫೋಲ್ಡ್ ಮಾಡಿಕೊಂಡು ಈ ರೀತಿ ಪೆನ್ಸಿಲಲ್ಲಿ ಬರ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡಿಕೊಂಡು ಅಂಟಿಸಿದ್ರೆ ಆಯಿತು. ಮೇಲೆ ಅದು ಪೇಪರ್ ತೆಗೆದ್ರೆ ಗಮ್ ಅಲ್ಲೇ ಇರುತ್ತೆ, ಅದು ಹಾಗೆ ಗೋಡೆಗೆ ಅಂಟಿಸ್ಬೋದು.
ಇಷ್ಟೇ ಡೆಕೋರೇಷನು. ಒಂದು ಗ್ಲಿಟರ್ ಫೋಮ್ ಶೀಟು, ಬಲೂನು, ಇದು ಡಬಲ್ ಟೇಪ್ ಗಮ್ ತೊಗೊಂಡ್ರೆ ಇಷ್ಟು ರೆಡಿ ಮಾಡ್ಬೋದು ಡೆಕೋರೇಷನು. ಫೈನಲ್ಲಾಗಿ ಈ ಥರ ಬಂದಿದೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವು ಯಾವುದೇ ಹೊಸ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಹಾಗೂ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಅಂದರೆ ನಾನೆಲ್ಲ ಇದು ಸೋಫಾ ಎಲ್ಲ ಅರೇಂಜ್ ಮಾಡಿ ಎಲ್ಲ ಡೆಕೋರೇಷನ್ ಮಾಡ್ತಾಯಿದ್ದೆ. ನನ್ನ ಮಕ್ಳಿಗೆ ಇಬ್ಬರಿಗೂ ರೆಡಿ ಮಾಡ್ಕೊಬರ್ತೀನಿ ಅಂತ ನಮ್ಮ ಅಕ್ಕ ಹೋದ್ಲು. ಇಬ್ಬರು ಅಕ್ಕ ತಂಗಿಗಿಬ್ರಿಗೂ ರೆಡಿ ಮಾಡಿಕೊಂಡು ಕರ್ಕೊಂಡು ಬಂದ್ಲು.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಬರ್ತಡೇ ಆದಮೇಲೆ ಎಲ್ಲ ಊಟ ಮಾಡಿದ್ವಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.